ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಗವಂತನ ಸೃಷ್ಟಿಯಲ್ಲಿ ಸೃಷ್ಟಿಯಾದಂತಹ ಎಲ್ಲ ಜೀವರಾಶಿಗಳನ್ನು ಹಾಗೂ ಎಲ್ಲವನ್ನ ದೇವರಂತೆ ಕಾಣುವ ಏಕೈಕ ಧರ್ಮವೆಂದರೆ ಅದುವೇ ನಮ್ಮ ಸನಾತನ ಹಿಂದೂ ಧರ್ಮ. ಅದರಲ್ಲಿಯೂ ಹೆಚ್ಚಾಗಿ ಗೋವನ್ನು ತಾಯಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಗೋಮಾತೆ ಎಂದು ಸನಾತನ ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುತ್ತದೆ. ವೇದಗಳಲ್ಲಿ ಹಾಗೂ ಪುರಾಣಗಳಲ್ಲಿ ಹೇಳಿರುವಂತೆ 33 ಕೋಟಿ ದೇವಾನು ದೇವರುಗಳು ಗೋವಿನಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ವೇದಗಳಲ್ಲಿ, ಉಪನಿಷತ್ಗಳಲ್ಲಿ ಹಾಗೂ ಅಷ್ಟಾದಶ ಪುರಾಣಗಳಲ್ಲಿಯೂ ಕೂಡ ಗೋವಿನ ಮಹತ್ವಗಳನ್ನು ಹೇಳಿದ್ದಾರೆ. ಗೋವಿನ ಧಾರ್ಮಿಕ ಆಚರಣೆಗಳು ಏನು, ಗೋವಿನ ಪೂಜೆಯ ಮಹತ್ವಗಳು ಏನು ಅನ್ನೋದನ್ನು ಎಲ್ಲ ಧಾರ್ಮಿಕ ಗ್ರಂಥಗಳಲ್ಲಿಯೂ ಕೂಡ ಸ್ಪಷ್ಟವಾದಂತಹ ಉಲ್ಲೇಖವನ್ನು ನೀಡಿದ್ದಾರೆ. ನಮ್ಮ ಎಲ್ಲ ಧಾರ್ಮಿಕ ಆಚರಣೆಗಳಲ್ಲಿಯೂ ಗೋವಿಗೆ ಮಹತ್ವವನ್ನು ನೀಡಲಾಗಿದೆ. ಗೋಮಯ ಇಲ್ಲದೆ ಯಾವ ಧಾರ್ಮಿಕ ಕಾರ್ಯಗಳು ಕೂಡ ಸಂಪೂರ್ಣ ಆಗುವುದಿಲ್ಲ ಅನ್ನುವಂತಹ ನಂಬಿಕೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇರುವಂಥದ್ದು. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೊಸ ಮನೆಯ ಗೃಹ ಪ್ರವೇಶವನ್ನು ಮಾಡುವಾಗ ಗೋವನ್ನು ಮೊದಲು ಮನೆಯ ಒಳಗೆ ಪ್ರವೇಶ ಮಾಡಲು ಬಿಡಲಾಗುತ್ತದೆ. ಗೋವಿನ ಪಾದ ಸ್ಪರ್ಶದಿಂದ ಹೊಸ ಮನೆಯಲ್ಲಿ ಇರುವಂತಹ ಎಲ್ಲ ದೋಷಗಳು ಹಾಗೂ ದುಷ್ಟ ಶಕ್ತಿಗಳು ದೂರ ಹೋಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಗೋವಿನ ಮಹತ್ವಗಳ ಬಗ್ಗೆ ನೋಡೋಣ. ಪುರಾಣಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಗೋವಿನ ಬಗ್ಗೆ ಯಾವ ರೀತಿಯ ಮಾಹಿತಿಯನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ. ನಿತ್ಯಧ್ವನಿಯ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಸಾವಿರಾರು ವರ್ಷಗಳಿಂದ ಗೋವಿನ ಆರಾಧನೆಯನ್ನು ಮಾಡಿಕೊಂಡು ಹಾಗೂ ಗೋವಿನಿಂದ ಸಿಗುವಂತಹ ಎಲ್ಲ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಪ್ರಯೋಜನಗಳನ್ನು ಪಡೆದುಕೊಂಡು ಬಂದಿದ್ದೇವೆ ನಾವು. ಪುರುಷ ಸೂಕ್ತದಲ್ಲಿ ಉಲ್ಲೇಖ ಇರುವಂತೆ ಉಕ್ತಿಯಂತೆ ಗೋವುಗಳು ಆ ಪುರುಷ ರೂಪಿ ಭಗವಂತನಿಂದ ಹುಟ್ಟಿದವು. ಋಕ್ ಸಂಹಿತ 8 ಅಧ್ಯಾಯ 101 ಶ್ಲೋಕ 18ರಲ್ಲಿ ಉಲ್ಲೇಖ ಇರುವಂತೆ ಏಕಾದಶ ರುದ್ರರಿಗೆ ಮಾತೆಯು, ಅಷ್ಟವಸುಗಳಿಗೆ ಪುತ್ರಿಯು, ದ್ವಾದಶ ಆದಿತ್ಯರಿಗೆ ಸಹೋದರಿಯು, ಅಮೃತಕ್ಕೆ ಉತ್ಪತ್ತಿ ಸ್ಥಾನಳು, ರೋಗರಹಿತಳು, ಸರ್ವಾದಿ ಶುದ್ಧಳು, ಗೋ ಸ್ವರೂಪಿಯಾಗಿರುವ ತೇಜೋವತಿಯಾದ ಆ ಅದಿತಿ ದೇವತೆಯನ್ನ ಹಿಂಸೆ ಮಾಡಬೇಡಿ. ಋಕ್ ಸಂಹಿತ 1 ಅಧ್ಯಾಯ 154 ಶ್ಲೋಕ 6ರಲ್ಲಿ ಉಲ್ಲೇಖ ಇರುವಂತೆ ಎಲ್ಲಿ ಬಲಿಷ್ಠವಾದ ಕೊಂಬುಗಳುಳ್ಳ ಚುರುಕಾದ ಗೋವುಗಳು ಇದೆಯೋ ಅಲ್ಲಿ ಭಗವಂತನೇ ನೆಲೆಸಿರುತ್ತಾನೆ ಅಂತ ಹೇಳುತ್ತದೆ.
ತಾಯಿಯನ್ನ ಕೂಗಿ ಕರೆಯುವ ಸಂಸ್ಕೃತ ಶಬ್ದವು ಅಂಬಾ ಎಂದು ಹೇಳಲಾಗುತ್ತದೆ. ಇದು ತಾಯಿಯನ್ನ ಕೂಗಿ ಕರೆಯಲು ಈ ಶಬ್ದವನ್ನು ಉಪಯೋಗಿಸಿ ಭಾರತೀಯ ಸಂಸ್ಕೃತಿಯನ್ನ ಸಾರುವ ಏಕೈಕ ಪ್ರಾಣಿ ಎಂದರೆ ಅದು ಗೋಮಾತೆ ಮಾತ್ರ ಎಂದು ಹೇಳಬಹುದು. ಗೋಮಾತೆ ಎಲ್ಲ ಜೀವಿಗಳ ತಾಯಿ. ಗೋವುಗಳು 33 ಕೋಟಿ ದೇವತೆಗಳ ತಾಯಂದಿರು. ಅದು ಎಲ್ಲ ಬ್ರಹ್ಮಾಂಡದಾದ್ಯಂತ ಭೌತಿಕ ಅಸ್ತಿತ್ವದಲ್ಲಿ ಸೃಷ್ಟಿಯನ್ನ ನೆರವೇರಿಸುತ್ತದೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಗೋವಿಗೆ ಮಾತ್ರ ಮಹತ್ವದ ಸ್ಥಾನವನ್ನು ನೀಡಲಾಗಿಲ್ಲ. ಗೋವಿನ ಹಾಲು, ಮೊಸರು, ತುಪ್ಪ, ಸೆಗಣಿ, ಮೂತ್ರ ಸೇರಿದಂತೆ ಗೋವಿನಿಂದ ಬರುವಂತಹ ಎಲ್ಲ ವಸ್ತುಗಳಿಗೂ ಮಹತ್ವದ ಸ್ಥಾನವನ್ನು ನೀಡಿದ್ದಾರೆ ಹಾಗೂ ಧಾರ್ಮಿಕ ಪೂಜೆ ಕೈಂಕರ್ಯಗಳಿಗೆ ಇದನ್ನು ಬಳಸಲಾಗುತ್ತದೆ. ವೀಕ್ಷಕರೇ, ಗೋವಿನ ಹಾಲು, ಮೊಸರು, ತುಪ್ಪ, ಸೆಗಣಿ ಹಾಗೂ ಮೂತ್ರದ ಮಹತ್ವಗಳನ್ನು ಹಾಗೂ ಅದರ ಲಾಭಗಳನ್ನು ನೋಡೋಣ. ನಾವು ನಮ್ಮ ಮನೆಯ ದೇವರ ಕೋಣೆಯನ್ನು ಮಾತ್ರ ಗೋಮಯದಿಂದ ಸಾರಿಸುತ್ತೇವೆ. ಗೋಮಯದಿಂದ ದೇವರ ಕೋಣೆ ಮಾತ್ರ ಅಲ್ಲದೆ ಇಡೀ ಮನೆಯನ್ನು ನಾವು ಸಾರಿಸಿದರೆ ಇಡೀ ಮನೆಯೇ ಪವಿತ್ರವೆನಿಸುತ್ತದೆ ಎಂದು ಹೇಳಲಾಗುತ್ತದೆ. ಗೋವಿನ ಹಾಲು, ಮೊಸರು, ತುಪ್ಪ, ಸೆಗಣಿ, ಮೂತ್ರ ಇವುಗಳಿಗೆ ಪಂಚಗವ್ಯ ಎಂದು ಕರೆಯಲಾಗುತ್ತದೆ. ಅಪವಿತ್ರವಾದಾಗ, ಸೂತಕ ಅಥವಾ ಇನ್ನಿತರೆ ಯಾವುದಾದರೂ ಸಮಸ್ಯೆಗಳು ಬಂದಾಗ ಪಂಚಗವ್ಯವನ್ನು ಬಳಸಿಕೊಂಡರೆ ಎಲ್ಲ ದೋಷಗಳು ದೂರವಾಗುತ್ತದೆ ಹಾಗೂ ಶುದ್ಧ ಆಗುತ್ತದೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿ ಇರುವಂಥದ್ದು. ಗೋಮೂತ್ರವನ್ನು ಸೇವನೆ ಮಾಡುವುದರಿಂದ ಶರೀರದಲ್ಲಿ ಇರುವಂತಹ ಎಲ್ಲ ಕೀಟಗಳು ನಾಶವಾಗುತ್ತದೆ ಹಾಗೂ ವೈರಾಣುಗಳು ಕೂಡ ನಾಶವಾಗುತ್ತದೆ ಎಂದು ನಂಬಲಾಗಿದೆ. ಆಯುರ್ವೇದದಲ್ಲಿ ಗೋಮಯಕ್ಕೆ ಹಾಗೂ ಗೋಮೂತ್ರಕ್ಕೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಗೋಮೂತ್ರ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡಿದರೆ ಇನ್ನು ಗೋಮಯ ಕ್ರಿಮಿನಾಶವನ್ನು ಮಾಡುತ್ತದೆ. ತುಪ್ಪವನ್ನು ಸೇವನೆ ಮಾಡುವುದರಿಂದ ಜ್ಞಾನಶಕ್ತಿಯು ಹೆಚ್ಚುತ್ತದೆ. ವೀಕ್ಷಕರೇ, ಗೋಮೂತ್ರಕ್ಕೆ ಬಹಳ ವಿಶೇಷವಾದ ಶಕ್ತಿಯೂ ಇದೆ. ಕ್ಯಾನ್ಸರ್ನಂತಹ ರೋಗಗಳು ಕೂಡ ವಾಸಿಯಾಗುತ್ತದೆ ಎಂದು ಸಂಶೋಧನೆಯಲ್ಲಿ ಸಾಬೀತಾಗಿದೆ. ವೀಕ್ಷಕರೇ, ಗೋಮೂತ್ರದಲ್ಲಿ ಎಲ್ಲ ಔಷಧಿಯ ಗುಣಗಳು ಇದ್ದರೂ ಕೂಡ ಇವತ್ತಿನ ದಿನಗಳಲ್ಲಿ ಅದನ್ನು ಅಪಹಾಸ್ಯ ಮಾಡುವವರು ಹೆಚ್ಚಾಗಿದ್ದಾರೆ. ಆದರೂ ಕೂಡ ನಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಬಂದರೆ ಮೊದಲು ನಾವು ವೈದ್ಯರನ್ನು ಭೇಟಿ ಮಾಡಬೇಕು. ವೈದ್ಯರ ಸಲಹೆಯಂತೆ ವೈದ್ಯರು ಸೂಚಿಸುವ ಔಷಧಿಗಳನ್ನು ನಾವು ಸೇವನೆ ಮಾಡಬೇಕಾಗುತ್ತದೆ. ವೀಕ್ಷಕರೇ, ಗೋಮೂತ್ರ ಅನ್ನುವಂಥದ್ದು ಪವಿತ್ರವಾದಂತಹ ಶಕ್ತಿಯುತವಾದಂತಹ ಔಷಧಿ. ಆದರೆ ಈಗಿನ ಆಧುನಿಕ ಜೀವನ ಶೈಲಿಯಲ್ಲಿ ನಮ್ಮ ಆಧುನಿಕ ಜೀವನ ಶೈಲಿಗೆ ಹೊಂದಿಕೊಳ್ಳುವಂತಹ ಔಷಧಿಗಳನ್ನೇ ನಾವು ಸ್ವೀಕರಿಸಬೇಕಾಗುತ್ತದೆ. ನಮ್ಮ ಪೂರ್ವಜರ ಜೀವನ ಶೈಲಿಯು ಕೂಡ ಬಹಳ ಸುಂದರವಾಗಿತ್ತು. ಹಾಗಾಗಿ ಅವರು ಗೋಮೂತ್ರವನ್ನು ಸೇವನೆ ಮಾಡಿದಾಗ ಅವರಲ್ಲಿ ಇರುವಂತಹ ಎಲ್ಲ ರೋಗಗಳು ಕೂಡ ನಾಶವಾಗುತ್ತಿತ್ತು. ಆದರೆ ಈಗಿನ ನಮ್ಮ ಜೀವನ ಶೈಲಿಯಲ್ಲಿ ನಿತ್ಯವೂ ನಾವು ರಾಸಾಯನಿಕ ಬೆರೆತವಾದಂತಹ ಪದಾರ್ಥಗಳನ್ನು ಸೇವನೆ ಮಾಡುತ್ತೇವೆ. ಹಾಗಾಗಿ ನಮ್ಮ ಶರೀರಕ್ಕೆ ರಾಸಾಯನಿಕ ಮಿಶ್ರಣವಿರುವಂತಹ ಔಷಧಿಗಳೇ ಬೇಕಾಗಿರುವಂಥದ್ದು. ವೀಕ್ಷಕರೇ, ಆಯುರ್ವೇದವೆಂದರೆ ನಮ್ಮ ಪ್ರಾಚೀನ ವೈದ್ಯಕೀಯ ಶಾಸ್ತ್ರ. ಆಯುರ್ವೇದದ ದೃಷ್ಟಿಯಲ್ಲಿ ಆರೋಗ್ಯವೆಂದರೆ ಕೇವಲ ದೈಹಿಕ ಆರೋಗ್ಯವಷ್ಟೇ ಅಲ್ಲ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ಆರೋಗ್ಯವೂ ಕೂಡ ಒಂದಾಗಿದೆ. ಮನುಷ್ಯನ ಸಾಧನೆಗೆ ಆರೋಗ್ಯವೇ ಮೂಲ.
ಗೋವುಗಳಿಂದ ಯಾವಾಗಲೂ ಎಲ್ಲ ರೀತಿಯ ಲೋಕ ಕಲ್ಯಾಣದ ಕಾರ್ಯಗಳೇ ಆಗೋದು. ಈ ಕಾರಣಕ್ಕಾಗಿಯೇ ಅವು ಯಾವಾಗಲೂ ಪೂಜಿಸಲ್ಪಡುತ್ತದೆ. ಗೋಮಾತೆ ತಾನು ಹುಲ್ಲು ತಿಂದು ನಮಗೆ ಶುದ್ಧವಾದಂತಹ ಅಮೃತದಂತಹ ಹಾಲನ್ನು ನೀಡುತ್ತಾಳೆ. ತಮ್ಮ ಹಾಲಿನಿಂದ ಭೂಮಂಡಲದ ಜೀವಿಗಳನ್ನು ಪೋಷಿಸುತ್ತದೆ. ಶ್ರೀಮದ್ ಭಾಗವತದಲ್ಲಿ ಅಧ್ಯಾಯ 5 ಶ್ಲೋಕ 14ರಲ್ಲಿ ಉಲ್ಲೇಖ ಇರುವಂತೆ, ದುಷ್ಟರು ಮತ್ತು ಸೊಕ್ಕಿನವರು ಯಾವುದೇ ಪಶ್ಚಾತ್ತಾಪ ಅಥವಾ ಶಿಕ್ಷೆಯ ಭಯವಿಲ್ಲದೆ ಪ್ರಾಣಿಗಳನ್ನು ಕೊಲ್ಲುತ್ತಾರೆ. ಅದೇ ಪ್ರಾಣಿಗಳು ಮುಂದಿನ ಜನ್ಮದಲ್ಲಿ ಅವರನ್ನು ಕೊಲ್ಲುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಮನು ಸಂಹಿತಾ ಅಧ್ಯಾಯ 4 ಶ್ಲೋಕ 162ರಲ್ಲಿ ಉಲ್ಲೇಖ ಇರುವಂತೆ, ಒಬ್ಬ ಗುರು, ಒಬ್ಬ ಶಿಕ್ಷಕ, ತಂದೆ ತಾಯಿ, ಒಬ್ಬ ಬ್ರಾಹ್ಮಣ, ಗೋವು ಮತ್ತು ಯೋಗಿ ಎಲ್ಲರನ್ನ ಎಂದಿಗೂ ಕೊಲ್ಲಬಾರದು ಎಂದು ಹೇಳಿದ್ದಾರೆ. ವೀಕ್ಷಕರೇ, ನಮಗೆಲ್ಲರಿಗೂ ಕಾಡುವಂತಹ ಒಂದು ಪ್ರಶ್ನೆ, ಅದು ಏನಂತ ಹೇಳಿದರೆ, ಎಲ್ಲ ಪ್ರಾಣಿಗಳಲ್ಲಿ ಗೋವು ಮಾತ್ರ ಶ್ರೇಷ್ಠವಾದಂತಹ ಪ್ರಾಣಿಯಾಗಿದ್ದು ಯಾಕೆ, ಅದು ಹೇಗೆ ಅನ್ನುವಂಥದ್ದು ನೋಡೋಣ. ಭಗವಂತ ಗೋವುಗಳನ್ನು ಸೃಷ್ಟಿ ಮಾಡುತ್ತಾನೆ. ಭಗವಂತ ಸೃಷ್ಟಿ ಮಾಡಿದ ಗೋವುಗಳು ಎಲ್ಲವೂ ಸೇರಿ ಸುಮಾರು 1 ಲಕ್ಷ ವರ್ಷಗಳ ತನಕ ಘೋರವಾದಂತಹ ತಪಸ್ಸನ್ನು ಮಾಡುತ್ತವೆ. ಎಲ್ಲ ಪ್ರಾಣಿಗಳಿಗಿಂತಲೂ ಶ್ರೇಷ್ಠವನ್ನು ಪಡೆಯಬೇಕೆಂಬುದು ಆ ಒಂದು ತಪಸ್ಸಿನ ಉದ್ದೇಶವಾಗಿತ್ತು. ಲೋಕದಲ್ಲಿ ಇರುವಂತಹ ಎಲ್ಲ ಪ್ರಾಣಿಗಳಿಂದ, ಎಲ್ಲ ವಸ್ತುಗಳಿಂದ ಹಾಗೂ ಎಲ್ಲ ಜೀವರಾಶಿಗಳಿಂದ ನಾವೇ ಶ್ರೇಷ್ಠರು ಎಂದು ಎನಿಸಿಕೊಳ್ಳಬೇಕಿತ್ತು. ಹಾಗಾಗಿ ಅವುಗಳು ಘೋರವಾದಂತಹ ತಪಸ್ಸನ್ನು ಮಾಡುತ್ತವೆ. ಗೋವುಗಳ ತಪಸ್ಸಿಗೆ ಒಲಿದ ಬ್ರಹ್ಮದೇವರು, ನಿಮ್ಮ ಆಶೆಯಂತೆ ಎಲ್ಲವೂ ಕೂಡ ನೆರವೇರಲಿ, ನೀವು ಸಮಸ್ತ ಲೋಕಗಳನ್ನು ಉದ್ಧರಿಸಿರಿ ಎಂದು ಗೋವುಗಳಿಗೆ ವರವನ್ನು ನೀಡುತ್ತಾರೆ. ಈ ಕಥೆಯನ್ನು ಮಹಾಭಾರತದಲ್ಲಿ ನೋಡಬಹುದು. ಮಹಾಭಾರತದಲ್ಲಿ ಈ ವಿಚಾರವನ್ನು ಉಲ್ಲೇಖಿಸಲಾಗಿದೆ. ಇನ್ನು ಗೋದಾನದ ಮಹತ್ವವನ್ನು ನಾವು ನೋಡೋದಾದರೆ, ಮನುಷ್ಯನು ಮಾಡಿದಂತಹ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದಲು ಒಂದೇ ಒಂದು ಪರಿಹಾರ ಅಂತ ಹೇಳಿದರೆ ಅದು ಗೋದಾನ ಎಂದು ಹೇಳಬಹುದು. ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿಯೂ ಕೂಡ ಗೋದಾನದ ಮಹತ್ವಗಳನ್ನು ಸಾಕಷ್ಟು ನೀಡಲಾಗಿದೆ. 1000 ಗೋಗಳನ್ನು ಹೊಂದಿದವನು 100 ಗೋಗಳನ್ನು ದಾನ ಕೊಡಲೇಬೇಕೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ನಾವು ಮಾಡಿದಂತಹ ಎಲ್ಲ ಪಾಪಗಳ ವಿಮೋಚನೆಗಾಗಿ ಒಂದು ಗೋವಾದರೂ ನಾವು ದಾನವಾಗಿ ನೀಡಬೇಕು ಎಂದು ಹೇಳುತ್ತಾರೆ. ಹಾಗೆ ಮಹಾಭಾರತದಲ್ಲಿ ಉಲ್ಲೇಖ ಇರುವಂತೆ ಪ್ರತಿದಿನ ನಾವು ಗೋಪೂಜೆ ಮಾಡುವುದರಿಂದ ಜನ್ಮ ಜನ್ಮದ ಎಲ್ಲ ಪಾಪಗಳು ಕೂಡ ನಾಶವಾಗುತ್ತದೆ. ಎಲ್ಲ ದೇವ ದೇವತೆಗಳ ಕೃಪೆಯು ಕೂಡ ನಮ್ಮ ಮೇಲೆ ಇರುತ್ತದೆ ಎಂದು ಹೇಳಲಾಗಿದೆ. ಇಷ್ಟೊಂದು ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಮಹತ್ವಗಳನ್ನು ಹೊಂದಿರುವ ಗೋವಿನ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಭಾರತೀಯ ಸಂಸ್ಕೃತಿಯಲ್ಲಿ ನಿತ್ಯ ಪಠನೆ ಮಾಡುವಂತಹ ಒಂದು ಶ್ಲೋಕ, ಗೋಬ್ರಾಹ್ಮಣಭ್ಯೋ ಶುಭಮಸ್ತು ನಿತ್ಯಂ ಲೋಕ ಸಮಸ್ತು ಸುಖಿನೋ ಭವಂತು. ಈ ಶ್ಲೋಕದಲ್ಲಿ ಉಲ್ಲೇಖ ಇರುವಂತೆ ನಮ್ಮ ಋಷಿಮುನಿಗಳು ಎರಡು ಪೂಜನೀಯ ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ. ಗೋಮಾತೆ ಮತ್ತು ಇನ್ನೊಂದು ಬ್ರಾಹ್ಮಣ. ಇವರಿಬ್ಬರು ಎಲ್ಲಿ ಸುಖವಾಗಿ ಇರುತ್ತಾರೋ ಆ ದೇಶ ಯಾವಾಗಲೂ ಕೂಡ ಸುಭಿಕ್ಷೆಯಿಂದ ಇರುತ್ತದೆ ಎನ್ನುವಂಥದ್ದು. ಮಾನವನ ಮನದ ಭಾವನೆಗೆ ಸ್ಪಂದಿಸುವ ಗೋವೊಂದು ಅದ್ಭುತ ಡಾಕ್ಟರ್ ಅಂತಲೇ ಹೇಳಬಹುದು. ವೀಕ್ಷಕರೇ, ಗೋವು ಒಂದು ರೀತಿಯ ಡಾಕ್ಟರ್. ಯಾಕಂತ ಹೇಳಿದರೆ, ಗೋವಿನ ಬಳಿ ಹೋಗಿ ಗೋವಿನ ಶ್ವಾಸವನ್ನು ನಾವು ತೆಗೆದುಕೊಂಡರೆ ನಮ್ಮಲ್ಲಿ ಇರುವಂತಹ ಎಲ್ಲ ನೆಗೆಟಿವ್ ಎನರ್ಜಿಗಳು ಕೂಡ ದೂರ ಆಗುತ್ತದೆ ಅನ್ನುವಂತಹ ಒಂದು ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.